ಒಂದು ಕ್ಲಿಪ್ ಹಾಕ್ತೀನಿ, ನೋಡ್ಕೊಬನ್ನಿ.
ಮಂಜು.
जैसे कि मुंबई लोगों को मुंबईकर्स बोलते हैं, कर्नाटका लोगों को क्या बोलते हैं बताओ?
RACIST.
RACIST.
Hindi ನಾಡೋರ್ಗೆ ಏನಾಗ್ಬಿಟ್ಟಿದೆ ಅಂದರೆ, ಅವರು ನಮ್ಮ ಭಾರತದಲ್ಲಿ ನಾವು ಕರ್ನಾಟಕದವರು ನಮ್ಮ ಪ್ರಜೆಗಳೇ ಅಲ್ಲ ಅನ್ನೋ ರೀತಿ ನಾವು ಪಾಕಿಸ್ತಾನದವ್ರ ಥರ ಟ್ರೀಟ್ ಮಾಡ್ತಾರೆ. ಇದು ಒಂದು ಇನ್ಸಿಡೆಂಟ್ ಅಲ್ಲ, ಇದು ಪದೇ ಪದೇ ಇನ್ಸಿಡೆಂಟ್ ಆಗ್ತಾ ಇದೆ. ಒಬ್ಬ ಒಂದು ಪೋಸ್ಟ್ ಇಟ್ಕೊಂಡು I will not speak Kannada ಅಂತ ಮಾತಾಡ್ತಾನೆ, ಇನ್ನೊಬ್ಬ ರಸ್ತೆನಲ್ಲಿ ಹೋಗ್ಬಿಟ್ಟು ಕನ್ನಡದವರು ಅಯೋಗ್ಯರು ಅಂತ ಮಾತಾಡ್ತಾನೆ, ಕೆಟ್ಟ ಕೆಟ್ಟ ಹಿಂದಿ ಪದಗಳು ಮಾತಾಡ್ತಾನೆ. ಇವನು ಹೊಸಬ, ಇವನು ರೇಸಿಸ್ಟ್ ಅಂತ ಒಂದು ಇದು ಮಾಡಿದ್ದಾನೆ. ಇದೇನಂದ್ರೆ ಇವರು ಉತ್ತರ ಭಾರತದವ್ರಿಗೆ ಏನಾಗಿದೆ ಅಂದರೆ, ನಾವು ಹಿಂದಿ ಮಾತಾಡಿದ್ರೆ ದೇಶಭಕ್ತರು, ಆ ನಾವು ಹಿಂದಿ ಚ ಚಲನಚಿತ್ರ ನೋಡಿದ್ರೆ ಈ ದೇಶಭಕ್ತರು, ನಾವು ಕನ್ನಡ ಅಂತ ಹೇಳಿದ್ರೆ ನಾವು ಸಪರೇಟಿಸ್ಟ್ ಪಾಕಿಸ್ತಾನಿಗಳು, ನಾವು ಹಿಂದಿ ಕಲಿಬೇಕು, ಉತ್ತರ ಭಾರತದವರು ಹಿಂದಿ ಕಲಿಯಂಗಿಲ್ಲ. ಇಲ್ಲಿ ರಾಷ್ಟ್ರೀಯ ಪಕ್ಷ ಅಂದರೆ ಹಿಂದಿ ಪಕ್ಷಗಳು ಮಾತ್ರ ರಾಷ್ಟ್ರೀಯ ಪಕ್ಷ, ಬೇರೆ ಯಾವ ಪಕ್ಷನೂ ರಾಷ್ಟ್ರೀಯ ಪಕ್ಷಗಳಲ್ಲ. ಸೊ ಈ ರೀತಿ ಒಂದು ಅವರೇ ಸಂವಿಧಾನದಲ್ಲೂ ಕೂಡ ಹಿಂದಿಗೆ ಮಾತ್ರ ಪ್ರಾಮುಖ್ಯತೆ, ಇನ್ನು ಯಾವುದೇ ಭಾಷೆಗೆ ಪ್ರಾಮುಖ್ಯತೆ ಇಲ್ಲ. ಹಿಂದಿ ಯಾರಿಗೆ ಬರುತ್ತೋ ಅವ್ರಿಗೆ ಮಾತ್ರ ಪ್ರಾಮುಖ್ಯತೆ, ಯಾವುದೇ ಪರೀಕ್ಷೆನಲ್ಲಿ ಹಿಂದಿ ಗೊತ್ತಿರೋರ್ಗೆ ಮಾತ್ರ ಪ್ರಾಮುಖ್ಯತೆ. ಉಚ್ಚ ನ್ಯಾಯಾಲಯದಲ್ಲಿ ಹಿಂದಿಗೆ ಅವಕಾಶ ಇದೆ, ಬೇರೆ ಯಾವುದೇ ಭಾಷೆಗಳಿಗೆ ನಿಮ್ಮ ನಮ್ಮ ನೋಟ್ನಲ್ಲಿರುವಂಥ ಯಾವುದೇ ಭಾಷೆಗಳಿಗೆ ಮಾನ್ಯತೆ ಇಲ್ಲ, ನೋಟಲ್ಲಿ ಮಾತ್ರ ಮಾನ್ಯತೆ. ಈ ರೀತಿ ಈ ಹಿಂದಿ ಲ್ಯಾಂಡ್ ಜನಗಳು ಅಂತ ಹೇಳೋದಕ್ಕಿಂತ ಆ ನಾಯಕರು ಒಂದು ದೊಡ್ಡ ಗ್ಯಾಂಗ್ ಮಾಡ್ಕೊಂಡಿದ್ದಾರೆ. ಇವರುಗಳು ನಮ್ಮನ್ನ, ನಮ್ಮ ಆಪರ್ಚುನಿಟಿ ಎಲ್ಲ ಬೇಕು, ನಮ್ಮ ಬಿಸ್ನೆಸ್ಗಳು ಬೇಕು, ನಮ್ಮ ಏನು ವಿದ್ಯಾಸಂಸ್ಥೆಗಳಿರುವಂಥ ನೀಟಿಂದ ಎಲ್ಲ ಆಪರ್ಚುನಿಟಿ ತಗೊಂತಾರೆ, ಅಲ್ಲೂ ಕೂಡ ಇಲ್ಲಿ ಬಂದು ಜೀವನ ಮಾಡ್ತಾರೆ. ಈ ಹುಡುಗ ಕೂಡ ನಾಲ್ಕು ವರ್ಷ ಬೆಂಗಳೂರಿನಲ್ಲಿದ್ದು, ಸುಮಾರು ಎರಡು ವರ್ಷ ಏನೋ ಮಂಗಳೂರಿನಲ್ಲಿದ್ದು, ಇದೇ ಅನ್ನ ತಿಂದು ಅವನು ದಷ್ಟಪುಷ್ಟವಾಗಿದ್ದಾನೆ. ಅದನ್ನ ಮರ್ತುಬಿಟ್ಟು ಯಾವುದೋ ಒಂದು ಇನ್ಸಿಡೆಂಟ್ ಆಗಿದೆ ಏನು ವಿಮಾನ ನಿಲ್ದಾಣದಲ್ಲಿ ಅಂತ ಇಡೀ ಕರ್ನಾಟಕದ ಆರು ಕೋಟಿ ಕನ್ನಡ ಕರ್ನಾಟಕದ ಕನ್ನಡಿಗರಿಗೆ ಅವನು ಅವಮಾನ ಮಾಡಿದ್ದಾನೆ. ಈ ರೀತಿ ಮತ್ತೆ ಮತ್ತೆ ಆಗ್ತಾ ಇರೋದಕ್ಕೆ ಕಾರಣ ಏನು ಅಂದ್ರೆ, ಈ ಹಿಂದಿ ಯಜಮಾನಿ ಅಂತ ಏನ್ ಹೇಳ್ತೀವಿ, ಹಿಂದಿ ಆಡಳಿತ ಶಾಹಿಗಳು ಸೃಷ್ಟಿ ಮಾಡಿರೋ ಈ ಸ್ವಾತಂತ್ರ್ಯ ಬಂದವಾಗಿಂದ ಈ ಹಿಂದಿ ಯಜಮಾನಿಯನ್ನು ಕ್ರಿಯೇಟ್ ಮಾಡಿದ್ದಾರೆ. ಅದರಿಂದ ಕರ್ನಾಟಕದ ಕನ್ನಡದವ್ರನ್ನ ಎರಡನೇ ದರ್ಜೆ ಪ್ರಜೆಗಳನ್ನಾಗಿ ಟ್ರೀಟ್ ಮಾಡ್ತಾ ಇದ್ದಾರೆ. ಹಿಂದಿ ಬಂದಿರೋರು ಮಾತ್ರ ಮೊದಲನೇ ದರ್ಜೆ ಪ್ರಜೆಗಳನ್ನೋ ಒಂದು ಆ ಒಂದು ಸೈಕಾಲಜಿ ಕ್ರಿಯೇಟ್ ಮಾಡ್ಬಿಟ್ಟಿದ್ದಾರೆ. ಇದು ಜನಗಳ ಪ್ರಾಬ್ಲಮ್ ಅಲ್ಲ, ಇದು ಒಂದು ಪೊಲಿಟಿಕಲ್ ಪ್ರಾಬ್ಲಮ್ ಆಗಿರೋದ್ರಿಂದ ನಾವು ಇದನ್ನ ಯಾವ ತರ ಫೇಸ್ ಮಾಡ್ಬೇಕಂದ್ರೆ, ಪ್ರತಿಯೊಬ್ಬ ಕನ್ನಡಿಗನು ನಾವು ಮೊದಲನೇ ದರ್ಜೆ ಪ್ರಜೆ ಅಂತ ತಿಳ್ಕೊಬೇಕು, ಹಿಂದಿ ರಾಷ್ಟ್ರ ಭಾಷೆ ಅಲ್ಲ ಅನ್ನೋ ತಿಳ್ಕೊಬೇಕು. ನಮಗೆ ಭಾಷಾ ಸಮಾನತೆ ಬೇಕು, ಸಂವಿಧಾನದಲ್ಲಿ ಮುನ್ನೂರ ನಲವತ್ಮೂರರಲ್ಲಿ ಭಾಷಾ ಸಮಾನತೆ ಬೇಕು ಅಂತ ಕೇಳಬೇಕು. ಮತ್ತೆ ಈ ರೀತಿ ಯಾವುದೇ ಒಬ್ಬ ಉಡಾಫೆ ಮಾತಾಡಿದವಾಗ ಎಲ್ಲರೂ ಒಗ್ಗಟ್ಟಾಗಿ ಅವನಿಗೆ ಕಾನೂನು ಕಾನೂನಿಗೆ ಒಪ್ಪಿಸಿ ಅವ್ರ ಬುದ್ಧಿ ಕಲಿಸ್ಬೇಕು. ಮತ್ತೆ ಎಲ್ಲ ಒಂದು ಮಾಧ್ಯಮದಲ್ಲಿ ಇದು ಪ್ರಚಾರ ಆಗ್ಬೇಕು. ಇದು ಎಲ್ಲ ಉತ್ತರ ಭಾರತದ ಲೀಡರ್ಗಳಿಗೆ ಆಗಲಿ, ಜನಗಳಿಗೆ ಆಗಲಿ, ಮತ್ತೆ ಮೀಡಿಯಾದವ್ರಿಗೂ ರೀಚ್ ಆದವಾಗ ಇದು ನಿಧಾನಕ್ಕೆ ಅವ್ರಿಗೂ ಅರ್ಥ ಆಗತ್ತಿಲ್ಲ, ಅವ್ರೂ ಬ ಭಾರತದ ಪ್ರಜೆಗಳೇ, ಕನ್ನಡದವರು ಕೂಡ ಎಲ್ಲ ರೀತಿನೇ ಕರ್ನಾಟಕದವರು ನಾವೆಲ್ಲ ಒಂದೇ ಅನ್ನೋದು ಅವ್ರಿಗೆ ಫಸ್ಟ್ ಮನದಟ್ಟಾಗಿ ಅವರ ಒಂದು ದುರಹಂಕಾರಗಳು ಗಾಂಚಲಿಗಳನ್ನ ಬಿಟ್ಟು ಸಮಾನತೆಯಿಂದ ನಮ್ಮ ಜೊತೆ ಸೇರಿ ಬೆಳೆದು ನಾ ಒಂದು ನಿಯತ್ ಕೂಡ ಅವ್ರು ಬೆಳೆಸ್ಕೊಂತಾರೆ. ಅಲ್ಲಿವರೆಗೂ ಇದು ಸಾಧ್ಯ ಇಲ್ಲ. ಈ ಬದಲಾವಣೆ ನಾವೆಲ್ಲ ತರಬೇಕು. ಅದಕ್ಕೆ ನಾವು ಹೋರಾಟ ಮಾಡ್ತಾ ಇದೀವಿ, ಕಾನೂನಿಗೆ ಒಪ್ಸಿದೀವಿ, ಕಾನೂನಿಗೆ ನಾವು ಫಾಲೋ ಅಪ್ ಮಾಡ್ತೀವಿ. ಅವನು ತಪ್ಪು ಕೇಳಬೇಕು, ಮತ್ತೆ ಅದೇ ರೀತಿ ಅವನು ಒಂದು ಲಕ್ಷಾಂತರ ವ್ಯೂವರ್ಶಿಪ್ ಇದೆ, ಅವ್ರಿಗೆಲ್ಲ ಕನ್ವಿನ್ಸ್ ಮಾಡಬೇಕು ಅವ್ನು ಮಾಡಿರೋ ತಪ್ಪು. ಕನ್ನಡಿಗರು ಅತ್ಯಂತ ಉತ್ತಮವಾಗಿರುವಂಥ ಪ್ರಜೆಗಳು, ಭಾರತ ಕಟ್ಟಿರೋರು ಕನ್ನಡದವರು ಅಂತ ಅವ್ನು ಹೇಳ್ಬೇಕು, ಅದನ್ನ ಹೇಳಿಸ್ಬೇಕು ಅಂತ ನಮ್ಮ ಪ್ರಯತ್ನ ನಡೀತಾ ಇದೆ. ನೀವೆಲ್ಲ ಸೇರ್ಕೊಬೇಕು ಇದಕ್ಕೆ.
ಆ, ಮತ್ತೆ ಬೆಂಬಲ ಕೊಡಬೇಕು ಅಂತ ಕೇಳ್ಕೊಂತೀನಿ.